ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ವಿಡಿಯೋ ಬರೋದಕ್ಕೆ ಮೇನ್ ಕಾರಣ ಏನಪ್ಪ ಅಂದರೆ, ಇಲ್ಲಿ ಇವತ್ತು ಒಂದು ವಿಡಿಯೋನ ನೋಡಿದ್ದೆ. ಸೊ ನಿಮಗೂ ಕೂಡ ನಮ್ಮ ವೀಕ್ಷಕರಿಗೆಲ್ಲರಿಗೂ ಹೇಳ್ಕೊಬೇಕನ್ನಿಸ್ತು. ಈಗ ಮಳೆಗಾಲ ಆಗಿದ್ರಿಂದ ಮನೆ ಹತ್ರ ವಾತಾವರಣದಲ್ಲಿ ಅಥವಾ ಅಕ್ಕಪಕ್ಕ ಇರೋ ಬಿಲೆಗಳಿಗೆ ನೀರೆಲ್ಲ ಹೋಗೋದ್ರಿಂದ ಒಳಗಡೆ ಇರ್ತಕ್ಕಂಥ ಹಾವುಗಳೆಲ್ಲ ಹೊರಗಡೆ ಬಂದು ಸ್ವಲ್ಪ ಬೆಚ್ಚಗಿರೋ ಜಾಗಗಳನ್ನ ಹುಡ್ಕುವಂಥ ಸಾಧ್ಯತೆ ಇರುತ್ತೆ. ಸೊ ಮನೆ ಎದುರುಗಡೆ ಚಪ್ಪಲಿಗಳನ್ನು ಇಟ್ಟಂಥ ಸಂದರ್ಭದಲ್ಲಿ ಚಪ್ಪಲಿಗಳೊಳಗಡೆ, ಶೂಗಳೊಳಗಡೆ ಎಲ್ಲ ಹೋಗಿರ್ತವೆ. ಸೊ ಬೆಚ್ಚಗಿರಬೇಕು ಅಂತ ಹೋಗಿರ್ತವೆ. ಆ ಸಂದರ್ಭದಲ್ಲಿ ನೀವು ತಿಳಿದೇ ಮಾಡದೆ ಏನಾದರೂ ಅಕಸ್ಮಾತ್ ಶೂನ ನೋಡದೆ ಗಮನಿಸದೆ ಕಾಲಿಟ್ಟಿದ್ದ ಸಂದರ್ಭದಲ್ಲಿ ಕಚ್ಚಿ ಅನಾಹುತಗಳಾಗುವಂಥ ಸಂದರ್ಭಗಳು ಇಂಥ ಸಂದರ್ಭಗಳಲ್ಲಿ ಜಾಸ್ತಿ. ಸೊ ಹಾಗಾಗಿ ನಿಮಗೆಲ್ಲರಿಗೂ ಒಂದು ಎಚ್ಚರಿಕೆಯಿಂದ ಇರಿ ಅಂತ ಈ ಮೂಲಕ ಹೇಳ್ಕೊತಾ ಇದ್ದೀನಿ. ಸೊ ಮೇಯ್ನಾಗಿ ಶಾಲೆ ಮಕ್ಕಳುಗಳು ಸ್ವಲ್ಪ ನೆಗ್ಲಿಜೆನ್ಸಿ ಮಾಡಿರ್ತಾರೆ, ಚಪ್ಪಲಿಗಳನ್ನ ಒಂದು ಬೇಕಾಬಿಟ್ಟಿ ಮೂಲೆಗಳಲ್ಲಿ ಇಟ್ಟಿರೋದು. ಸೊ ಶೂಗಳನ್ನ ನಾವು ಯೂಸ್ ಮಾಡ್ತಾ ಇಲ್ಲ, ಯೂಸ್ ಮಾಡೋ ಸಂದರ್ಭದಲ್ಲಿ ತೊಗೊಂಡೋಗೋಣ ಅಂತ ಒಂದು ಬದಿ ಇಟ್ಟಿರೋದು. ಸೊ ಅವಾಗವಾಗ ಅದನ್ನು ಚೆಕ್ ಮಾಡ್ತಾಯಿರಿ, ಗಮನ ಹರಿಸ್ತಾ ಇರಿ. ಸೊ ಎಲ್ಲ ಚಪ್ಪಲಿಗಳನ್ನು ಗುಂಪಾಗಿ ಇಡೋದ್ರಿಂದನೂ ಕೂಡ ಅದರ ಮಧ್ಯದಲ್ಲಿ ತನ್ನ ಸೇಫ್ಟಿಗೋಸ್ಕರ ಬಂದು ಕೂರುವಂಥ ಸಂದರ್ಭಗಳು ಇರುತ್ತೆ. ಆದಷ್ಟು ವೀಕ್ಷಕರೇ, ಹಾವು ನಿಮ್ಮನ್ನು ತೊಂದರೆ ಕೊಡಬೇಕು ಅಂತ ಬಂದಿರಲ್ಲ. ಸೊ ಅದರ ಒಂದು ಬೆಚ್ಚಗೊಂದು ವಾತಾವರಣದಲ್ಲಿ ಇರೋಣ ಅಂತ ಹೇಳಿ ಬಂದಿರುತ್ತೆ. ಸೊ ಎಚ್ಚರಿಕೆಯಿಂದ ಮನೆ ಹತ್ರ ಅಕ್ಕಪಕ್ಕದಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿಕೊಂಡು ಓಡಾಡಿ ವೀಕ್ಷಕರೇ.